KPCC ಕಾರ್ಯಾಧ್ಯಕ್ಷ ಅಂತ ಹೇಳ್ತಾರೆ, ಎರಡು ಕೊಂಬಿದ್ದಾವ. gc chandrashekar ಮಾತಿಗೆ ಇಷ್ಟು ಮನ್ನಣೆ ಯಾಕೆ? KPCC ಕಾರ್ಯಾಧ್ಯಕ್ಷ gc chandrashekar ವಿರುದ್ಧ ರಾಜಣ್ಣ ಕಿಡಿಕಾರಿದ್ದಾರೆ. ರಾಜ್ಯಸಭಾ ಸದಸ್ಯರು ಕೂಡ gc chandrashekar DK Shivakumar ಅವರ ಆಪ್ತ ಕೂಡ. ನೋಡಿ, ಅವ್ರು ಹೇಳ್ತಾ ಇದ್ದಾರೆ, ರಾಜಣ್ಣ, ನಾವು ತಪ್ಪು ಮಾಡಿದ್ರೆ ಮಾತ್ರ ಎಚ್ಚರಿಕೆ ಕೊಡಬೇಕು, ನಾವೇನು ತಪ್ಪು ಮಾಡಿಲ್ಲ, ಹೈಕಮಾಂಡ್ ಎದುರು ಹಾಕೊಂಡು ಹೋಗ್ತಾ ಇಲ್ಲ, ಯಾರು ಕೂಡ ಹೈಕಮಾಂಡ್ ವಿರುದ್ಧ ಇಲ್ಲ ಅಂತ ಹೇಳಿ ರಾಜಣ್ಣ ಹೇಳಿದ್ದಾರೆ. ಅದರ ಜೊತೆಗೆ gc chandrashekar ಮಾತಿಗೂ ಕೂಡ ಕಿಡಿಕಾರಿದ್ದಾರೆ.
ಅವರು ನೋಡಿ, ಅವರೆಲ್ಲ they are all liability to the party, I tell you. ಹಿಂದೆ ಕಾರ್ಪೊರೇಷನ್ ಸೀಟ್ ತೊಗೊಂಡು ಎಷ್ಟು ವೋಟ್ ತೊಗೊಂಡಿದ್ರಿ? ಅವ್ರ ಶಕ್ತಿ ಏನಿದೆ ರೀ? ಅವ್ರ ಶಕ್ತಿ ಮೀರಿ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಅನುಭವಿಸ್ತಾ ಇರೋರು ಅವರು. ಅವ್ರು ನನ್ನ ಬಗ್ಗೆ ಮಾತಾಡೋದಕ್ಕೆ ಏನಿಲ್ಲ, ಗೊತ್ತಾಯ್ತಾ? ಎಷ್ಟು ತೊಗೊಂಡಿದ್ರು ಕಾರ್ಪೊರೇಷನಲ್ಲಿ? 258 ಓಟೇನೋ ತಗೊಂಡಿದ್ದಿದ್ದು. ಎರಡು ಸರಿ ರಾಜ್ಯಸಭಾ ಮೆಂಬರು. ರಾಜ್ಯಸಭಾ ಮೆಂಬರಲ್ಲಿ ವಿಧಾನ ಪರಿಷತ್ಗಾಗಲಿ ಯಾರನ್ನಾರು ಆಯ್ಕೆ ಮಾಡಿದ್ರೆ ಅವರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬರೋ ರೀತಿ ಇರಬೇಕೇ ಹೊರತು ಲಯಬಿಲಿಟಿ ಆಗ್ಬಾರ್ದು. ಎಲ್ಲ ಹೊರೆ ಇವೆಲ್ಲ, ಗೊತ್ತಾಯ್ತಾ? ಅದರಿಂದ ಅವ್ರು ಹೇಳ್ತಾರೆ, ಅವ್ರ ಅಭಿಪ್ರಾಯ ಹೇಳ್ಕೊಳ್ಳಿ, ಅದಕ್ಕೆ ನಂದೇನು ಅಡ್ಡಿ ಇಲ್ಲ. ಆದರೆ ಅವ್ರು ಏನು ಎತ್ತ ಅನ್ನೋದನ್ನು ಮೊದಲು ನಾವು ನನ್ನ ಆತ್ಮವಿಮರ್ಶೆ ಮಾಡ್ಕೊಂಡು ಮಾತಾಡಬೇಕು.
ಶಿಶುಪಾಲ ಅನ್ನೋ ಪದ ಯೂಸ್ ಮಾಡಿರೋದು.
ಯಾವ್ದು ನನಗೆ ನಾನು ಮಹಾಭಾರತ ರಾಮಾಯಣ ಅವೆಲ್ಲ ಓದೋನು ಅಲ್ಲ, ಕೇಳೋನು ಅಲ್ಲ. ಯಾವ ಶಿಶುಪಾಲನೋ ಯಾವ ಕೃಷ್ಣನೋ ಅವ್ರಿಗೆ ಗೊತ್ತಿದ್ರೆ ಹೇಳಿ ಉಪನ್ಯಾಸ ಮಾಡಿದ್ರೆ ಕೇಳ್ಕೊತೀನಿ ನಾನು.
ಅಂದ್ರೆ ನೀವು ತಪ್ಪು ಮಾಡಲಿ ಅಂತ ತಪ್ಪು ಜಾಸ್ತಿ ಆದ್ರೆ ನಿಮ್ಮ ಮೇಲೆ ಕ್ರಮ ಆಗುತ್ತೆ ಅನ್ನೋ ಅರ್ಥದಲ್ಲಿ ಹೇಳಿರೋದು.
ತಪ್ಪು ಯಾರೇ ಮಾಡಲಿ ಕ್ರಮ ಆಗಲಿ ಅಂತಲೇ ನಾನು ಹೇಳೋದು. ತಪ್ಪು ಮಾಡಿದವ್ರಿಗೆ ಕ್ಷಮ ಮಾಡಿ ಅಂತ ನಾನೇನು ಹೇಳೋದಿಲ್ಲ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ
ಯಾಕೋ ಈ ಪೂರ್ಣಾವಧಿ CM ವಿಚಾರ ನೀವು ಪ್ರಸ್ತಾಪ ಮಾಡೋದ್ರಿಂದ ಇಂಥ ಒಂದು ಬೆಳವಣಿಗೆ.
ರೀ. ನಾನು ಮಾಡ್ತಾ ಇರೋದಲ್ಲಪ್ಪ ಪೂರ್ಣಾವಧಿ CM ಅಂತ ನಾನೇನು ಹೇಳಿದ್ದಲ್ಲ, ಬೇರೆ ಎಲ್ಲ ಸಚಿವರೆಲ್ಲ ಹೇಳಿದ್ದಾರೆ. ಅವ್ರು ಹೇಳಿದಂಥ ಮಾತನ್ನು ನಾನು ಕೂಡ ಸಹಮತ ವ್ಯಕ್ತಪಡಿಸಿದ್ದೇನೆ. ಅದರಲ್ಲಿ ನಾನು ಹೇಳ್ತೀನಲ್ಲ, ಏನೇ ನಾವು ಅಭಿಪ್ರಾಯ ಹೇಳಿದ್ರು ಕೂಡ ಅಂತಿಮ ನಿರ್ಣಯ ಮಾಡೋದು ಕೇಂದ್ರದ ಹೈಕಮಾಂಡ್ ಇರ್ತಾರೆ. ಸಿದ್ದರಾಮಯ್ಯನವರು ಹೇಳಿದಾರಲ್ಲ, ಅವರೇ ನೋಡಪ್ಪ ನಂದೇನಿಲ್ಲ, ನಮ್ಮ CLP ಮೀಟಿಂಗ್ನಲ್ಲೂ ಹೇಳಿದ್ರು, ನಾವು ಯಾರು ಏನೇ ಮನಸ್ಸಿನಲ್ಲಿ ನಮಗೆ ಅಪೇಕ್ಷೆಗಳು ವಿಚಾರಗಳು ಇದ್ದರೂ ಕೂಡ ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನು ಸೂಚನೆ ಕೊಡ್ತಾರೆ, ಸೂಚನೆ ಅಂತ ನಾನು ನಡ್ಕೊಳ್ತೀನಿ ಅಂತ ಅವರೇ ಹೇಳಿದ್ದಾರೆ.